ತಿರುಮಲ-ತಿರುಪತಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಪ್ರಸಾದ ಲಡ್ಡುವಿನಲ್ಲಿ ಕಲಬೆರಕೆ ಮಾಡಿ ಭಕ್ತರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿರುವಂತಹ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿ ಚಿಂತಾಮಣಿ ನಗರದಲ್ಲಿ ವಿವಿಧ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ಮೂಲಕ ಆಂಧ್ರಪ್ರದೇಶದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅಖಿಲ ಕರ್ನಾಟಕ ಅರ್ಚಕ ಪುರೋಹಿತರ ಸಂಘ ಹಾಗೂ ಮುಜರಾಯಿ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಶತಮಾನಗಳಿಂದ ತಿರುಪತಿಯ ಭಕ್ತರು ಲಡ್ಡು ಪ್ರಸಾದಕ್ಕೆ ವಿಶೇಷ ಗೌರವ, ಮನ್ನಣೆ, ನಂಬಿಕೆ ಇಟ್ಟಿದ್ದಾರೆ. ಲಡ್ಡು ಪ್ರಸಾದದಲ್ಲಿ ಕಲಬೆರಕೆ ಮಾಡುವುದರ ಮೂಲಕ ಭಕ್ತರು ಮನನೊಂದಿದ್ದಾರೆ. ಭಕ್ತರ ಭಾವನೆಗಳಿಗೆ ಘಾಸಿಯಾಗಿದೆ. ಭಕ್ತರನ್ನ ವಂಚಿಸಲಾಗಿದೆ. ಅರ್ಚಕರ ಪುರೋಹಿತರ ಅನುಷ್ಠಾನಗಳಿಗೂ ಕುಂಠಿತವಾಗಿದೆ. ಭಗವಂತನ ಪ್ರಸಾದಕ್ಕೆ ವಿಶೇಷ ಸ್ಥಾನಮಾನವಿದೆ ಅಂತ ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ.
ಅಖಿಲ ಕರ್ನಾಟಕ ಅರ್ಚಕ ಪುರೋಹಿತ ಪರಿಷತ್ತು ಹಾಗೂ ಮುಜರಾಯಿ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಬ್ರಾಹ್ಮಣ ಸಂಘದಿಂದ ನಾವು ಇವಾಗ ಏನು ವದಂತಿ ಬಂದು ಸುಮಾರು ದೇಶದಲ್ಲಿ ಭಕ್ತರೆಲ್ಲ ತುಂಬ ಮನನೊಂದಿದ್ದಾರೋ ಅವರ ಆ ಒಂದು ಏನು ಅನೈತಿಕ ಕಾರ್ಯಕ್ರಮ ನಡೆದಿದೆ. ಯಾಕಂದರೆ ಕಲಬೆರಕೆ ತುಪ್ಪವನ್ನು ಅಲ್ಲಿ ಕೊಟ್ಟು ಸ್ವಾಮಿಯವರ ಲಡ್ಡುದಲ್ಲಿ ಮಿಶ್ರಣ ಮಾಡಿ ಎಲ್ಲ ಭಕ್ತರನ್ನು ವಂಚಿಸಿದ್ದಾರೆ. ಆದ್ದರಿಂದ ಯಾಕಂದರೆ ಭಕ್ತರನ್ನು ವಂಚಿಸುವ ಇಲ್ಲಿ ನಮ್ಮ ಅನುಷ್ಠಾನಗಳಿಗೆ ನಮಗೆ ಇಲ್ಲಿ ಕುಂಠಿತ ಆಗಿದೆ. ಯಾಕಂದರೆ ಒಂದು ಹೋಮ ಹವನ ಮಾಡಿಕೊಂಡು ನಮ್ಮ ಅನುಷ್ಠಾನಗಳು ಮಾಡಿಕೊಂಡು ನಾವಿದ್ದೀವಿ. ಅದರಲ್ಲಿ ಭಗವಂತನ ಪ್ರಸಾದ ಅಂತ ಕೊಟ್ಟಾಗ ಪ್ರತಿಯೊಬ್ಬರೂ ಅದನ್ನು ನಾವು ಸ್ವೀಕರಿಸ್ತೀವಿ. ಈ ಒಂದು ಭಗವಂತನ ಪ್ರಸಾದಕ್ಕೆ ನಮ್ಮ ದೇಶ ಅಲ್ಲ, ಇತರ ದೇಶಗಳಲ್ಲೂ ಸಹ ಭಗವಂತನ ಪ್ರಸಾದಕ್ಕೆ ಅಷ್ಟು ವಿಶೇಷವಾದಂತಹ ಸ್ಥಾನಮಾನ ಇದೆ. ಅಂತಹದಲ್ಲಿ ನಮ್ಮ ದೇಶಕ್ಕೆ ಇದು ಅಪಚಾರ, ಇದು ದೇಶದ್ರೋಹ ಮಾಡಿದಂಗೆ ಇದು. ಯಾಕಂದ್ರೆ ಈ ಒಂದು ಪ್ರಸಾದವನ್ನು ಸಹ ಅದನ್ನು ಕಲಬೆರಕೆ ಮಾಡಿ ಭಕ್ತರಿಗೆ ಹಂಚಿ ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ನೋಡಿದ್ದಾರೆ. ಈ ಒಂದು ಸನಾತನ ಧರ್ಮದಲ್ಲಿ ಯಾರು ನಾಶ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನೀನು ವಿಷವನ್ನು ಇಟ್ಟರೆ ಭಗವಂತ ವಿಷವನ್ನು ಹೀರಿಕೊಂಡು ನಮಗೆ ಪ್ರಸಾದವನ್ನು ಕೊಡ್ತಾರೆ. ಇದೇ ಪ್ರಕಾರ ಆ ತಪ್ಪು ಮಾಡಿದವರು ತಿಳ್ಕೋಬೇಕು. ಆ ತಪ್ಪನ್ನು ಮಾಡುವಾಗ ಇಂಥ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ, ಇದಕ್ಕೆ ಎಂಥ ಶಿಕ್ಷೆ ಇರಬಹುದು ಅಂತ ಆವಾಗ ಯೋಚನೆ ಮಾಡಬೇಕಾಗಿತ್ತು. ಅವರು ಯೋಚನೆ ಮಾಡಿಲ್ಲ. ಆದ್ರೂ ಒಬ್ಬ ಬ್ರಾಹ್ಮಣನೇ ಅಲ್ಲ, ಪ್ರತಿಯೊಬ್ಬ ಭಕ್ತನನ್ನು, ಯಾಕಂದ್ರೆ ತಿರುಪತಿಗೆ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಸಂಕಟಗಳನ್ನ ಹೇಳ್ಕೊಂಡು ಅವ್ರು ಏನೋ ಅವರು ಹರಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರಸಾದವನ್ನು, ಲಡ್ಡು ಪ್ರಸಾದ ತಗೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ 17,015ರಿಂದ ಈ ಲಡ್ಡುವನ್ನ ಇದು ಪ್ರಚಾರದಲ್ಲಿದೆ. ಈ ಒಂದು ಲಡ್ಡುವನ್ನ, ಪ್ರಸಾದವನ್ನು ತಗೊಂಡು ಬಂದು ಹತ್ತಾರು ಜನಕ್ಕೆ ಹಂಚುತ್ತಾರೆ. ಈ ಹಂಚುವಾಗ ಆ ಲಡ್ಡು ತಿಂದು ಅವರು, ಯಾಕಂದ್ರೆ ಆ ಲಡ್ಡು ಪ್ರಸಾದ ಅಂತ ತಿಂತಾ ಇದ್ದಾರೆ ಹೊರತು ಅವರು ಅದನ್ನ ಮದಮಾಂಸಗಳಂತ ತಿಂತಾ ಇಲ್ಲ ಯಾರು. ಇದರಲ್ಲಿ ನೀವು ಕರೆಸಿದ್ರೆ ಏನು ಇದಾಗಲ್ಲ. ಭಗವಂತ ಎಲ್ಲರನ್ನೂ ಕಾಪಾಡ್ತಾರೆ. ಈ ಒಂದು ಮಹಾ ಅಪರಾಧವನ್ನು ಭಗವಂತನು ಆ ಭಕ್ತರನ್ನು ಏನೂ ಮಾಡೋದಿಲ್ಲ, ಮಾಡಿದವರನ್ನು ಮಾತ್ರ ಕ್ಷಮಿಸೋದಿಲ್ಲ. ಇದನ್ನು ನಾವು ಪೂರ್ತಿ ಧಿಕ್ಕಾರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಅವರಿಗೆ ಈ ಒಂದು ಯಾರು ಇದಾರೋ ತಪ್ಪಿತಸ್ಥರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾವು ನಮ್ಮ ಒಂದು ಪ್ರಭುತ್ವವನ್ನು, ಇವಾಗ ಆಂಧ್ರ ಪ್ರಭುತ್ವವನ್ನು ಸಹ ನಾವು ಕೋರ್ತಾ ಇದ್ದೀವಿ. ನಮ್ಮ.